ಯಾರು ಗೊತ್ತಾಗಿಲ್ಲ ನಿಮಗ್?
ಯಾರು?
ಗಜ್ಮಾ ಮುತ್ತನ ಭಕ್ತ ಡಾಕ್ಟರ್ ಸಾಹೇಬ್ರೆ.
ಇತ್ತ.
ಸುಮ್ಮನೆ ಹೆಗಲ ಮ್ಯಾಗ ತಗೋತೀನಿ ನಾ. ಆ ಡಾಕ್ಟ್ರು ಮರ.
ನಾನ್ ಡಾಕ್ಟ್ರು, ನೀ ಡಾಕ್ಟರ್.
ಏ ಸೆಕೆಂಡ್ ಗಜ್ಮಾ ಮುತ್ಯಕ ಅಂತನಪ್ಪ ಅವ. ಮೈಲಾರಣ್ಣ ಯಾಕೆ ಹೋಗಕ್ಕ ಎಲ್ಲಿದಿ? ಹೌದಾ ಹುಲಿ?
ಏ ಏ ಏ ಸಮಾಧಾನ ಮಾಡ್ಕೊ.
ಓ ಡಾಕ್ಟರ್ ಸಾಹೇಬ್ರ, ಹಂಗೆಲ್ಲ ಹೆಣ್ಮಕ್ಳ ಕೈಯದ್ ಹಿಡಿಬಾರ್ದ್ರಿ ಹಂಗ.
ಲೇ ಡಾಕ್ಟರ್ ಅಲ್ಲ, ನಿಮ್ಮ ಒಂದ್ ಸೆಕೆಂಡ್ ಮುಗಿಸ್ಬಿಡ್ತೀನಿ ತಡಿಯ. ಏ ಬಾಗು ಬಜ್ಜಿ ಗುಂಡೆ, ಒಳಬಾ ಒಳಬಾ.
ಎದರಿಗೂ ಜನ ಅದಾರ ನೋಡ್ರಿ, ಅಲ್ಲಿ ಯೂಟ್ಯೂಬರ್ಗಳು ಅದಾರ ಒಟ್ರು ಎದರಿಗೆ.
ಇವ್ರು ಜೂಮ ಹಾಕಕತ್ತಾರ ಅವ್ರ ಕೂತ್ ಕೇಸಿ.
ಒಂದ್ ಕೆಲಸ ಮಾಡ್ರಿ, ಎಲ್ಲಾ ಕಡೆ ಜನ ಅದಾರ, ಸ್ಟೇಜ್ ಹಿಂದ್ ಹೋರಿ, ಯಾರು ಇಲ್ಲ ಅಲ್ಲಿ.
ಹಾ ಲೇ ಟ್ರೀಟ್ಮೆಂಟ್. ಈಗ ನಿಮ್ಮನ್ನ ನಕ್ಕು ನಗಿಸುವಂತಹ ಒಂದು ಕಾಮಿಡಿಯ ಝಲಕನ್ನ ನಾನು ನನ್ನ ಜೊತೆಗೆ ಟಿವಿ ನೈನ್ ಕಲರ್ಸ್ ಕನ್ನಡ ವಾಹಿನಿಯ ಉದಯ ಚಂದನ ವಾಹಿನಿ ಹಾಸ್ಯ ಕಲಾವಿದರಾಗಿರುವಂತಹ ನಮ್ಮ ಕಲಾಸಿಂಚನ ತಂಡದ ಸಾರಥಿ ನಮ್ಮ ಗೋಪಾಲ್ ಇಂಚಗೇರಿ ಅವರು, ಹಾಗೆ ಗಿಡ್ಡಗಿಣಿ ಖ್ಯಾತಿಯ ತೃಪ್ತಿ ಧಾರವಾಡ ಅವರು, ನಾನು ಗೋಪಾಲ್ ಹೂಗ. ರೆಡಿ.
ಮಧ್ಯರಾತ್ರಿ ಯಾಕೋ ಏನೋ ನಿದ್ದೆ ಬರಲಿಲ್ಲ, ಹಾಗೆ ಹೀಗೆ ಹೊರಳಾಡಿದ್ರು ಕಣ್ಣು ಮುಚ್ಚಲಿಲ್ಲ. ಮಧ್ಯರಾತ್ರಿ ಯಾಕೋ ಏನೋ ನಿದ್ದೆ ಬರಲಿಲ್ಲ, ಹಾಗೆ ಹೀಗೆ ಹೊರಳಾಡಿದ್ರು ಕಣ್ಣು ಮುಚ್ಚಲಿಲ್ಲ. ಝುಮ್ ಝುಮ್ ಅಂತೈತಿ ಮೈಯೆಲ್ಲ ಬಿಗಿದಂಗಾಗೈತಿ, ಝುಮ್ ಝುಮ್ ಅಂತೈತಿ ಮೈಯೆಲ್ಲ ಬಿಗಿದಂಗಾಗೈತಿ.
ಮೊನ್ನೆ ಕೊಟ್ಟ ಇಂಜೆಕ್ಷನ್ ಸರಿಯಾಗಿಲ್ಲ, ಬರೆದು ಕೊಟ್ಟ ಉಂಡ ಗುಳಿಗೆ ನೀನು ನುಂಗಿಲ್ಲ. ಮೊನ್ನೆ ಕೊಟ್ಟ ಇಂಜೆಕ್ಷನ್ ಸರಿಯಾಗಿಲ್ಲ, ಬರೆದು ಕೊಟ್ಟ ಉಂಡ ಗುಳಿಗೆ ನೀನು ನುಂಗಿಲ್ಲ. ಒಂದು ಸೂಜಿ ಮಾಡ್ತೀನಿ, ಎರಡು ಗುಳಿಗೆ ಕೊಡ್ತೀನಿ. ಒಂದು ಸೂಜಿ ಮಾಡ್ತೀನಿ, ಎರಡು ಗುಳಿಗೆ ಕೊಡ್ತೀನಿ.
I am famous surgery in ಭರ್ಜರಿ ಬಸಪ್ಪ ಉಳ್ಳಾಗಡ್ಡಿ. ಹಣ ನನಗ ಹೆಣ ನಿಮಗ ಅಂತ ಫೇಮಸ್ ಡಾಕ್ಟರ್. ಮತ್ತೇನಂತೀರಿ ನರ್ಸ್?
ಡಾಕ್ಟ್ರೇ, ಏನ್ ಗೊತ್ತಾ, ನಿನ್ನೆ ರಾತ್ರಿ ನನ್ನ ಕನ್ಸಲ್ಲಿ ನೀವು ಬಂದಿದ್ರಿ.
ಓ ಏನು? ವಾವ್, ಕನಸು ಬಿದ್ದಿತ್ತು, ಕನಸಿನಾಗ ನಾ ಬಂದಿದ್ದೆ.
ಹ್ಮ್
ವಾ, ಏನಂತ ಬಿದ್ದಿತ್ತು ಕನಸು?
ಕನ್ಸಲ್ ಬಂದು
ಕನಸಲ್ಲಿ ಬಂದು,
ಕನ್ಸಲ್ ಬಂದು
ಓ, ಕನಸಲ್ಲಿ ಬಂದು
ಬಂಗಾರ ವಾಲೆ, ಬಂಗಾರ ಜುಮ್ಕಿ, ಬಂಗಾರ ಸರ, ಡಾಂಬು ಎಲ್ಲ ಕೊಡಿಸ್ಬಿಟ್ರಿ.
ಹೌದಾ?
ಹಾ,
ಜೋಪಾನದಿಂದ ತೆಗೆದಿಟ್ಕ, ಒಳ್ಳೆ ಮುಳ್ಳೆ ಕೊರ್ಸಕ್ಕಾಗಲ್ಲ.
ಯಾಕ?
I am famous surgery in ಭರ್ಜರಿ ಬಸಪ್ಪ ಉಳ್ಳಾಗಡ್ಡೆ. ಹಣ ನನಗ.
ಶುರು ಮಾಡಿದೆ ಅಪ್ಪ ನೀನು. ಆಯ್ತಪ್ಪ, ಯಾವರ ಪೇಷಂಟ್ ಬಂದು ಅನ?
ಹಾ ಡಾಕ್ಟ್ರೆ, ನೋಡಾತೀನಿ.
ಹಾ, ಈ ಮಗ ಕುಂಟುಗೊಂತ ಬರೆದು ನೋಡಿದ್ರ ಸಣ್ಣ ವಯಸ್ಸಿನಾಗ ಪೋಲಿಯೋ ಆಗಿರ್ಬೇಕಂತ ನನಗನ್ಸುತ್ತೆ.
ಅಯ್ಯ ಹುಚ್ಚ ಡಾಕ್ಟ್ರೇ, ಪೋಲಿ ಆದಂಗ ಕಾಣ್ತಾನೇನವ?
ಹಾ, ಮತ್ತೇನಾಗೈತೆ ಅಂತಿ?
ಅವನ್ ನೋಡಿದ್ರೆ ಎಲ್ಲ ಬರೋಬ್ಬರಿ ಯಾರೋ ಹೊಡೆದು ಕಳಿಸ್ಯಾರ, ಅವಂಗ ಕಾಲ್ ಮುರ್ಕೊಂಡ್ ಬಂದಾನವ.
ಕಾಲು ಮುರಿದೈತಂತಿ?
ಹ್ಮ್.
ಯಾ ನನ್ನ ಮಗ ನಿಮ್ಮ ಇಬ್ಬರಿಗೆ ಡಾಕ್ಟರ್ಗೆ ಕಲಿಸದವ.
ಯಾಕೋಲೆ?
ಡಾಕ್ಟರ್ ಸಾಹೇಬ್ರ, ನೀವು ತಿಳ್ಕೊಂಡಂಗ ನನಗೆ ಪೋಲಿಯೋನು ಆಗಿಲ್ಲ.
ಹಾ,
ಯವ್ವ ತಾಯಿ ಜಗದಾಂಬ, ನೀ ತಿಳ್ಕೊಂಡಂಗ ನಂದೇನು ಕಾಲ ಮುರಿದಿಲ್ಲ.
ಆಹಾ.
ಮತ್ತೇನಾಗೈತೆ ಒಲೆ?
ಚಪ್ಪಲ್ ಉಂಗ್ಟ್ ಹರಿದದ್ರಿ ಮಾರ.
ಅಯ್ಯೋ ಚಪ್ಪಲಿ ಉಂಟು.
ಚಪ್ಪಲ್ ಉಂಟರಿತ ಯಾಕೋ?
ನೋಡ್ರಿ ಸಾಹೇಬ್ರ, ಇಲ್ಲಿ ಬಾಯಾಗಿನ ಹಲ್ಲೆಲ್ಲ ಮುರಿದವ್ರಿ.
ಅವ್ವ, ಏನ್ಲೇ ಇದು ಬಾಯಾಗ ಹಲ್ಲ ಮುರಿದವಲ್ಲೇ?
ಹೌದ್ರಿ, ಮೊನ್ನೆ ಹಬ್ಬದ ದಿನ ನಾನು ಹೆಂಡತಿ ಚಕ್ಲಿ ಮಾಡ್ತೀನಿ ಸರ್.
ಏನಾಗೈತೆ ಒಲೆ? ಲೇ, ಬ್ಯಾಡ ಅಂತ ಹೇಳಕ್ ಆಗಲ್ಲನ?
ಬ್ಯಾಡ ಅಂದ್ಯಾರಿ, ಬ್ಯಾಡ ಅಂದಿದ್ದಕ್ಕೆ ಮುರಿದಾಳ್ರಿ.
ಹಾ,
ಅಪ್ಪ.
ಛೆ.
ನನಗೆ ಇಂಥ ಪೇಷಂಟ ಬರ್ತಾವ ನೋಡ್ರಿ, ಸುತ್ತ ಹೊಡೆದ ಸುತ್ತ ಹೊಡೆದ.
ಹ್ಮ್ ಡಾಕ್ಟ್ರೇ
ಹ್ಞೂ, ಏನಾತು? ಯಾಕೋ ಯಾಕೊಳ್ತಿ? ಏ ಸಮಾಧಾನ ಮಾಡ್ಕೊ, ಏನಾಗೈತಿ?
ಡಾಕ್ಟ್ರೇ, ನಿನ್ನೆಯಿಂದ ನನಗೆ ಕೈ ನೋವು.
ಕೈ ನೋವು. ಏ, ಆಕೆ ಕೈ ನೋವಾದ್ರೆ ನೀವು ಕೂಗ್ ಹೊಡಿತೀರ? ಅಲ್ಲಪ್ಪ, ತ್ರಾಸ ಇಕ್ಕಿಗಾಗಕತ್ತೈತಿ, ತಡ್ಕೊರು. ಏನಾಗಕತ್ತೈತಿ?
ಕೈ ನೋವು ರೀ ಡಾಕ್ಟ್ರೇ.
ಕೈ ನೋವು. ಇತ್ತ ಬಾ,
ಓ ಡಾಕ್ಟರ್ ಸಾಹೇಬ್ರ,
ಬಂದೆ ಬಂದೆ.
ಇತ್ತ ಬಾ.
ಸುಮ್ಮನೆ ಹೆಗಲ ಮ್ಯಾಗ ತಗೋತೀನಿ ನಾ. ಆ ಡಾಕ್ಟ್ರು ಮರ ಏ ಸೆಕೆಂಡ್ ಗಜಮ ಮುತ್ತಕ ಅಂತನಪ್ಪ ಅವ.
ನಾನ್ ಡಾಕ್ಟ್ರು, ನೀ ಡಾಕ್ಟ್ರ್.
ಮೈಲಾರಣ್ಣ ಯಾಕೆ ಹೋಗಕ್ಕ ಎಲ್ಲಿದಿ? ಹೌದಾ ಹುಲಿ?
ಏ ಏ ಏ ಸಮಾಧಾನ ಮಾಡ್ಕೊ
ಓ ಡಾಕ್ಟರ್ ಸಾಹೇಬ್ರ, ಹಂಗೆಲ್ಲ ಹೆಣ್ಮಕ್ಳ ಕೈಯದ್ ಹಿಡಿಬಾರ್ದ್ರಿ ಹಂಗ.
ಲೇ. ಡಾಕ್ಟರ್ ಡಾಕ್ಟರ್ ಏನ್ ಮಾಡಿದ್ರು ತಪ್ಪು ತಿಳ್ಕೊಬಾರ್ದು.
ಓ ಏನ್ ಮಾಡಿದ್ರು ತಪ್ಪು ತಿಳ್ಕೊಬಾರ್ದು.
ಹಾ,
ಹ್ಞೂ ಹ್ಞೂ
ಇದು ನನ್ನ ತಪ್ಪಲ್ಲ, ನೀ ಎಲ್ಲೆಲ್ಲ ತಪ್ಪಾಗ್ತಿ.
ಮತ್ತೆ ಯಾರು ತಪ್ಪೈತಿ?
ಬೈ, ನೀ ಗಪ್ ನಿಂದ್ರ ಮೊದಲು ಒಂದ್ ನಿಮಿಷ. ಬೈ, ನಿನ್ನ ಕೈ ನೋಸತ್ತಲ್ಲ? ಹಾ, ಏನಂತಾರ?
ಮೈಲಾರ ಏನಲ್ಲ ಅಂತ ನೋಡ್ರಿ ಡಾಕ್ಟರ್ ಸಾಹೇಬ್, ಇದು ಕೈ ಹಿಡಿಯೋದು ನಿಮ್ಮ ತಪ್ಪಲ್ಲತ್ರಿ, ನಿಮ್ ನಿಮ್ಮ ಉಳ್ಳಾಗಡ್ಡಿ ತಪ್ಪೈತಿ ಅತ್ರಿ ಇದು.
ಇದು ನನ್ನ ತಪ್ಪಲ್ಲ. ಯಾಪ ಮಠ ಕಟ್ಟಬೇಕಂತ ಮಾಡಿ ಏನು? ಏ ಬಾಯ್, ಈಗೇನು ಕೈ ನೋಸತ್ತಲ್ಲ, ಚಿಂತಿ ಮಾಡ್ಬೇಡ, ನಾನದಿನಿ. I am famous surgery in ಭರ್ಜರಿ ಬಸಪ್ಪ ಉಳ್ಳಾಗಡ್ಡೆ. ಹಣ ನನಗ.
ಹಾ ಚಿಂತೆ ಮಾಡಬೇಡ್ರಿ, ಡಾಕ್ಟರ್ ಇಲ್ಲಂದ್ರು ಮಾಂಡ ಸೂಜಿ ಐತಿ. ಹಾ ನೀರ್ ಹಾಕಿ ಹೊಡಿದ್ರಿ ಇದನ್ನೇ.
ಡಾಕ್ಟ್ರೇ ಕೈ.
ಏ ಬಾಯಿಲೆ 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 ಬಾಯಿಲೆ. ಜಗತ್ತಿನಾಗ ನನ್ನಂತ ಡಾಕ್ಟರ್ ಹುಡುಕಿದ್ರು ಸಿಗಂಗಿಲ್ಲ.
ಹ್ಮ್.
ಆ ನಾ ಟ್ರೀಟ್ಮೆಂಟ್ ಕೊಡ್ತೀನಿ ನೋಡ್ರಿ, ಈಗ ಹೆಂಗ್ ಕೊಡ್ತೀನಿ. ಬಾ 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 ಬಾ.
ಅಯ್ಯೋ ಡಾಕ್ಟ್ರೇ, ಕೈ ನೋವು ಮಾಯ ಆಯ್ತು.
ಏ
ಏ ಏ ಏ ಅಣ್ಣ ಅಣ್ಣ ಚಾವಿ ಸರ್, ಚಾವಿ ಕೊಡ್ರಿ, ಚಾವಿ ಪ್ಲೀಸ್, ಚಾವಿ ಅಣ್ಣ ಚಾವಿ ಕೊಡ್ರಿ, ಯಾರೇ ಚಾವಿ ಕೊಡ್ರಿ ಪಟ್.
ಏ ಎದಕ್ಕೊಲೆ ಚಾವಿ ಪೀಡ್ಸಲ್ಲೇ ಖುಷಿ ಖುಷಿ ಆಗೈತಿ.
ಅಲ್ಲ ನಿಮಗೆ ಪೀಡ್ಸ್ ಬರ್ಲಿಲ್ರೇ? ಹಾ, ಓ ಖುಷಿ ಆದ್ರೆ ಹಿಂಗೆ ಅಳಿಗಾಡಿಸ್ತೀರಿ ನೀವು? ಅಳಿಗಾಡ್ಸ್ರಿ ಅಳಿಗಾಡ್ಸ್ರಿ. ಜಾಸ್ತಿ
ಡಾಕ್ಟ್ರೇ ಡಾಕ್ಟ್ರೇ ಡಾಕ್ಟ್ರೇ, ನಿಮ್ಮನ್ ಕರೆದ್ರಿ ಯಾರ್ಯಾರು ಅಂತಾರ ಹೋಗ್ರಿ.
ಏನಾತು ಮಾತ್ ನೋಡಲ್ಲಿ, ಯಂಗ್ ಅಂಡ್ ಎನರ್ಜೆಟಿಕ್, ಹದಿನೆಂಟು ವಯಸ್ಸಿನ ಚಿರ ಯೌವಕ. ಓ ಅಂತ ಬಾಯಿ ತೆಗ್ಯಾಕತ್ತ ನೋಡು, ಮಸುಳು ಬಾಯಿ ತೆಗದಂಗ. ಆ ಕಾಕ ಬಾಯಿ ಇತ್ತ ಬಾ ನೀನು ಹೇಳಿ ಈಗ
ಡಾಕ್ಟ್ರೇ, ಈ ಸಲ ನನಗ ಭುಜ ನೋವು.
ಭುಜ ನುಗ್ಸಾಕತ್ತೈತಂತ.
ಡಾಕ್ಟರ್ ಸಾಹೇಬ್ರ ನಿಮ್ಮ ಕೈ ಮುಗಿತೀನಿ, ಇದು ಒಂದು ಚಾನ್ಸ್ ನನಗೆ ಕೊಡ್ರಿ.
ಏ ಇವಾಗೇನಾತು ಒಲೆ?
ಯವ್ವ.
ಸಮಾಧಾನ ಸಮಾಧಾನ.
ಡಾಕ್ಟರ್ ಸಾಹೇಬ, ಉಳ್ಳಾಗಡ್ಡಿ ತಿಂದಿರ್ಬೇಕು ನೀ, ನುಗ್ಗಿಕಾಯಿ ಸಾರು ತಿಂದಿನಿ.
ಹಾ ಹಾ ಏ ಬ್ಯಾಡ ಬ್ಯಾಡ ಬ್ಯಾಡ, ನಾದಿನಿ ನಾದಿನಿ,
ನೀ ಅಧಿಕರಿ ನುಗ್ಗಿಕಾಯಿ ಕೇಳಬೇಕಲ್ರಿ.
ಸಮಾಧಾನ ಮಾಡ್ಕೋ. ಏ ಬಾಯ್, ಏನಾಗೈತಿ ನಿನಗ?
ಭುಜ ನೋವು,
ಇನ್ನೊಂದ್ಸಲ ಹೇಳು.
ಭುಜ ನೋವು.
ಅಲ್ಲ ಅಲ್ಲ, ಅಗಳ ಹತ್ತಿಲ್ಲ ಅಂಗಳು.
ಎಟ್ಟತ್ರ ಮಂಡ ಸೂಜಿ ಕೆಲಸ ಆಗಲ್ಲ
ಸುಮ್ಮಿರ್ಲಿ, ಹೆಂಗಾರ ಮಾಡ, ನಾವ್ ಏನಾರ ಮಾಡ್ತಿರ್ತೀವಿ. ಬಾ, ಭುಜ ನುಗ್ಸುತ್ತಲ್ಲ, ಚಿಂತಿ ಮಾಡ್ಬೇಡ, ನಾನದಿನಿ.
ಹ್ಮ್
I am famous surgery in ಭರ್ಜರಿ ಬಸ್ಸಪ್ಪ ಉಳ್ಳಾಗಡ್ಡೆ ಹಣ ನನಗ ಹೇಳಾಕಾರ ಬಿಡ್ರಿ, ನೀವೇ ಹೇಳ್ತೀರ ಬಾ. ಈಗೇನು ಭುಜ ನುಗ್ಸತ್ತಲ್ಲ, ಒಂದು ಕೆಲಸ ಮಾಡು, ಅವನಿಗೆ ಗೊತ್ತಾಗಬಾರ್ದು.
ಏನು ಬ್ಯಾಡ.
ಈ ಕಡೆ ಬಾಯಿ, ಇಲ್ಲಿ ಕೊಡ್ತೇನೆ ಬಾಯಿ. ಅಯ್ಯಯ್ಯಪ್ಪ, ಇಲ್ಲಿ ಬ್ಯಾಡ, ಏನೇಗಾರ ಪೊಲೀಸ್ ಸಾಹೇಬ್ರು ತಿರುಬ್ಯಾಡ್ರಿ ಇವ್ರಿಗೆ.
ನೋಡ್ರ ಕಡೆ ಎಷ್ಟು ಮಂದಿ
ಈ ಸೈಡ್ ಬಾ, ಈ ಕಡೆ ಈ ಕಡೆ.
ಈ ಕಡೆ ನೋಡ್ರಿ, ಅಣ್ಣ ಕ್ಯಾಮ್ರಾ ಹಿಡ್ಕೊಂಡು ನಿಂತಾನ.
ಇಲ್ಲಿ ಇಲ್ಲಿ ಹಿರಿಯರು ಕೂತವ್ರ ಭಾಳ ಕೆಲಸ ಆಗಲ್ಲ.
ಎದುರಿಗೂ ಜನ ಅದಾರ ನೋಡ್ರಿ, ಅಲ್ಲಿ ಯೂಟ್ಯೂಬರ್ಗಳು ಅದಾರ ಒಟ್ಟರು ಎದುರಿಗೆ.
ಇವ್ರು ಜೂಮ ಹಾಕಕತ್ತಾರ ಅವ್ರು ಕೂತ್ ಕೇಸಿ.
ಒಂದ್ ಕೆಲಸ ಮಾಡ್ರಿ, ಎಲ್ಲ ಕಡೆ ಜನ ಅದಾರ, ಸ್ಟೇಜ್ ಹಿಂದೆ ಹೋರಿ, ಯಾರು ಇಲ್ಲ ಅಲ್ಲಿ.
ಹಾ ಲೇ ಟ್ರೀಟ್ಮೆಂಟು ಟ್ರೀಟ್ಮೆಂಟ ಎಲ್ಲೇ ಒಲೆ ಬಾ. ಆ ಹ್ಞೂನಪ್ಪ, ಮಟನ ಕಟ್ತಾನ ತಡಿ ಅದಕ್ಕೊಂದು. ಹಾ ಬಾಯ್, ಈಗೇನು ಭುಜ ನುಗ್ಸತ್ತಲ್ಲ, ಬಾಯ್ ಗುಬ್ಬಚ್ಚಿ ಗುಂಡ್ಯಾಗ ಒಳಬಾ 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 ಒಳಬಾ.
ಹ್ಮ್ ಅಯ್ಯಯ್ಯೋ ಡಾಕ್ಟ್ರೆ, ಭುಜ ನೋವು ಮಾಯ ಮಾಯ.
ಏ ಓ ಮಾಯಾ ಮಾಯಾ ಮಾಯಾ.
ಏ ಬಿಡ್ರಿ, ಈ ಸಲ ಬ್ಯಾರೇನೆ ಕೊಡ್ತೀನಿ ಕೈಯಾಗ. ಮತ್ತೆ ಅಲ್ಲ, ಆಗಳೇ ಚಾವಿ ಕೊಡ್ತೀನಿ ಅಂದಿನಿ, ಈಗ ಕುಡುಗೋಲು ಕೊಡ್ತೀನಿ ಅಂದೆ.
ಆ
ಭಾಳ ತಪ್ಪು ತಿಳ್ಕೊಳ್ಳೋರಪ್ಪ ನೀವು.
ಎಲ್ಲೇ ಒಲೆವ.
ಯವ್ವ
ಏನಾಯ್ತಾ
ಡಾಕ್ಟ್ರೆ, ಈ ಸಲ ನನ್ನ ಹನಿ ನೋಯಾಕತ್ತೈತ್ರಿ, ಹನಿ.
ಡಾಕ್ಟರ್ ಸಾಹೇಬ್ರ?
ಹಾ
ಮೂರ್ ಎಕರೆ ಹೊಲ ಹೋದ್ರು ಚಿಂತಿಲ್ಲ, ಇವ್ ನಾವು ಇವತ್ತು ಬಿಟ್ರೆ ಕೇಳಿಕಿನ್.
ಏ ಏ ಸಮಾಧಾನ ಸಮಾಧಾನ, ನಾದೇನಂತ ಹೇಳಿನಿಲ್ಲ.
ನೀ ಎದಿ ಕರೆ ನನ್ನ ನುಗ್ಗಿಕಾಯಿ ಕೇಳಲಾಗ್ಯದ್ರು.
ಲೇ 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 ಗಪ್ರು, ಹೇ ಬೈ ಬೈ, ಏನಾಗೈತಿ ನಿನಗ?
ಹ್ಮ್, ತಲೆ ನೋವು.
ಹಣಿ ನುಗ್ಸುತ್ತಿಲ್ಲ ನಿನಗ, ಹೌದಲ್ಲ?
ಹಾ.
ನಾ ಎಷ್ಟು ಸಲ ಹೇಳಿನಿ ಅವನಿಗೆ ಕೇಳಂಗ ಹೇಳಬೇಡ ಹೇಳ್ಬೇಡ ಅಂತ.
ಇಲ್ಲ.
ಮೆಲ್ಕಾಸ ಮಾತಾಡು, ಕೇಳಲಿ, ಅವನಿಗೆ ಒಟ್ಟ ಗೊತ್ತಾಗಬಾರ್ದು.
ಇಂಥ ಕೆಲಸ ಗಪ್ಚಿಪ್ ಮಾಡಬೇಕು, ಯಾರಿಗೆ ಗೊತ್ತಾಗಬಾರ್ದು. ಮುಂದಿನ ವರ್ಷ ಹೆರಿಗೆ ಆಸ್ಪತ್ರೆ ಇಡ್ತಾರೆ ಡಾಕ್ಟರ್ ಅವರು.
ಲೇ ಪಡಿತಿರೋಣ ನಿನಗ, ಗಪ್ರು ಬೈ. ಏನೈತಿ? ಹಣಿ ನುಗ್ಸತ್ತಿಲ್ಲ? ಹಾ, ಚಿಂತೆ ಮಾಡ್ಬೇಡ, ನಾನದಿನಿ. I am famous surgery in ಭರ್ಜರಿ ಬಸಪ್ಪ ಉಳ್ಳಾಗಡ್ಡೆ. ಹಣ ನನಗ.
ಡಾಕ್ಟ್ರೇ,
ಏ ಬಾಯ್ಲಿ ಬಾಯ್ಲಿ ಬಾಯ್ಲಿ,
ನಿನಗಿಂತ ಹೆಚ್ಚು ಉಳ್ಳಾಗಡ್ಡಿ ಹಾಕಿನ ತಿಂದಾಳು ಮಾರ.
ನಿಮ್ಮ ಮೌನವಾಗಿರು.
ಸಮಾಧಾನ ಸಮಾಧಾನ.
ನಿಮ್ಮ ಶಾಂತವಾಗಿರಾಕ ಬಿಡು.
ಹ್ಞೂ, ನನ್ನ ಕ್ಲಿನಿಕ್ ಮುಚ್ಚಾಕ ಹಾಕ್ರಿ ಇಬ್ರು ಕೂಡ್ಕೇಳಿಸಿ. ಎಲ್ಲಾರಲ್ಲೇ ನೀವು ಗಪ್ಪಿರಲೇ ಬಾಯ್ಲಿ. ಈಗೇನ ಹಣಿ ನುಗ್ಸತ್ತಲ್ಲ, ಒಂದು ಕೆಲಸ ಮಾಡು, ಸೈಲೆಂಟ್ ಆಗಿರು.
ಹ್ಞೂ ಸ-
ಇಲ್ಲಿ ನುಗ್ಸತ್ತಲ್ಲ?
ಇಲ್ಲಿ ಇಲ್ಲಿ
ಆ? ಏಯ್ ಹುಡುಗರು ಸುಮ್ ಕುಂತವ್, ನೀನೇ ಕಾರ್ಬಾರ ಮಾಡಾಕತ್ತಿದ್ದಿ, ಗಪ್ರು.
ಇವ್ರು ಸುಮ್ ಕೂತಾರೆ.
ಹಾ ಬಾ, ಇಲ್ಲಿಲ್ಲ ಇಲ್ಲ ಇಲ್ಲ ಸುಮ್ಮರ್ರು, ಏನು ಮಾಡಾಕತ್ತಿಲ್ಲ, ಗಪ್ರು, ಟ್ರೀಟ್ಮೆಂಟ್ ಕೊಡ್ತೀನಿ ಗಪ್ರು.
ಡಾಕ್ ಡಾಕ್ಟರ್ ಸಾಹೇಬ್ರ ಏನಲ್ಲ ತರ ಗೊತ್ತನ್ರಿ ಅವ್ರು?
ಹ್ಞೂ, ಏನ್ ಅನ್ನಕತ್ತಾರ ಅವರು?
ನಮಗೊಂದ್ ಚಾನ್ಸ್ ಕೊಟ್ರು ನೋಡ್ರಿ.
ಲೇ ಲೇ ಲೇ, ನಮ್ಮ ಹುಡುಗರು ಬಂಗಾರ ಬಂಗಾರ ಇದ್ದಂಗದವ್ ಲೇ.
ಇವ್ರು ಬಂಗಾರ ಹತ್ತು ನಿಮಿಷ ಟೈಮ್ ಕೊಟ್ಟು ನೋಡ್ರಿ, ಅವ್ರ ಮ್ಯಾಗ ಬರ್ತಾರ, ನೀವು ತಳಗ ಹೋಗ್ತೀರಿ ನೀವು.
ಹಾ,
ಇವ್ ಇವ್ರ ಒಯ್ದು ಎಲ್ಲಿ ಬಿಡ್ಬೇಕು ಗೊತ್ತನ್ರಿ ಸಾಹೇಬ್ರೆ?
ಎಲ್ಲಿ ಬಿಡ್ಬೇಕು?
ಹೊಸ್ದಾಗಿ ಮದುವೆ ಆಗಿರ್ತದ ನೋಡ್ರಿ, ಫಸ್ಟ್ ನೈಟ್ ದಿನ ಒಯ್ದು ಬಾಗಿಲಿ ಕುಂದರ್ಸ್ಬೇಕ್ರಿ ಇವ್ರು.
ಹಾ,
ಒಳಗೆ ಫಸ್ಟ್ ಎರಡು ಉರ್ಲಿ ಹಾಕೋಬೇಕ್ರಿ ಒಳಗವು.
ಮುಗೀತು ಅವರಿಬ್ರು ಕತಿ. ಅಂದ್ರ ಅವರಿಬ್ರು ಗಂಡ ಹೆಂಡತಿ ಕತಿ. ವೆಂಕಟರಮಣ ಗೋವಿಂದ.
ಗೋವಿಂದ.
ಸಾಲಿ ಎಟ್ ಕಲ್ತೀರಿ ನೀವು?
ಬಾಳ್ ಕಲ್ತೀನಿ, ಬಾಳ ಚಂದ ಓದ್ತೀನಿ.
ಅಯ್ಯ ಹೆಂಗ್ ಓದ್ತೀರಿ ನೀವು? ಓದ್ರ ನೋಡ್ರಿ ಹೆಂಗ
ಅ ಆ ಇ ಈ.
ಸಾಲಿ ಕಲಿ ಪದ್ಧತಿ ಏನ್ರಿ ಇದು?
ಯಾಕ
ನಮ್ಮ ರಂಜನ್ಗೆ ಹುಡುಗರು ಎರಡೇ ಸೆಕೆಂಡ್ ಸಾಲಿ ಕಲಿಸ್ತಾರ ನಿಮ್ಗೆ ನೋಡ್ರಿ.
ಕೋಲ್ಸೋಪ? ಹಾ
ಅಮ್ಮ ಇದು ಪ ಪಕ್ಕ ಸಾಲಿ ಅಂದ್ರ.
ಹಾ,
ಅಮ್ಮ ಪಿ ಎಚ್ ಡಿನೇ ಮುಗಿಸ್ಯಾರಲ್ಲೋ.
ಏ ಅವನಿಗಿಂತ ನಮ್ಮ ಕಾಕ ನೋಡಲಿ. ಹಾ ಅಲ್ಲಪ್ಪ ಅಪ್ಪ, ಕ್ಯಾಂಡಿಡೇಟ್ ಫಿಕ್ಸೇ ಫಿಕ್ಸ್.
ಓ ನಗತಾನ, ಓ ಕಾಕಾಗ ವಯಸ್ಸಾಗ ಅದು ಮದುವೆ ಮಾಡ್ರು.
ಏ
ಡಾಕ್ಟ್ರೇ,
ಏ ಅಣಿ ನುಗ್ಸತ್ತಲ್ಲ, ಆಯ್ತು ಈಗ ಟ್ರೀಟ್ಮೆಂಟ್ ಕೊಡ್ತೀನಿ ಗಪ್ರು. ಇಲ್ಲಿ ಹೋದಲ್ಲ? ಹಾ, ಏನಾಗೈತೆ ಹೋಲೆ? ಇಟ್ಟದಾಗ ಟ್ರೀಟ್ಮೆಂಟ್ ಲಾಸ್ಟ್ ಮುಗೀತಿದ್ದು, ಮುಗೀತು ಟ್ರೀಟ್ಮೆಂಟ್ ಕೊಡಕತ್ತೀನಿ ಗಪ್ರ. ಅಲ್ಲ ನಿಮ್ಮ ಒಂದ್ ಸೆಕೆಂಡ್ ಮುಗಿಸ್ಬಿಡ್ತೀನಿ ತಡಿಯ. ಏ ಬಾಗು ಬಚ್ಚಿ ಗುಂಡೆ, ಒಳಬಾ ಒಳಬಾ.
ಅಯ್ಯಯ್ಯೋ ಡಾಕ್ಟ್ರೇ, ಹನಿ ನೋವು ಮಾಯ ಮಾಯ ಮಾಯ.
ಮಾಯಾ ಮಾಯಾ ಮಾಯಾ
ಡಾಕ್ಟರ್ ಸಾಹೇಬ್ರ, ಕೃಷ್ಣ ಪರಮಾತ್ಮ ನೋಡ್ದಂಗ ಆಯ್ತಲ್ರಿ ಸಾಹೇಬ್ರ ನಿಮ್ಗೆ.
ತಥಾಸ್ತು.
ಏನ್ರಿ ಬರೇ ಮುತ್ತು ಕೊಡ್ತೀರಿ ಆರಾಮ್ ಮಾಡ್ತೀರಿ, ಬರೇ ಮುತ್ತು ಕೊಡ್ತೀರಿ ಆರಾಮ್ ಮಾಡ್ತೀರಿ. ಎಂಟು ಜಿಲ್ಲಾ ತಿರುಗಾಡಿ ಬಂದಿ, ನಿಮ್ಮಂತ ಡಾಕ್ಟರ್ ಎಲ್ಲಿ ನೋಡಿಲ್ರಿ. ಆರು ತಿಂಗಳಾಯ್ತ್ರಿ, ಕೂತ್ರು ಕುಂದ್ರಸ್ಕೊಡಲ್ದ, ನಿತ್ರ ನಿಂದ್ರಸ್ಕೊಡಲ್ದ, ನನಗೊಂದು ಮುತ್ತು ಕೊಡ್ರಿ ಸಾಹೇಬ್ರ.
ನಿನಗೇನಾಗೈತೆ ಒಲೆ?
ನನಗ ಮೂಲವ್ಯಾಧಿ ಆಗ್ಯದ್ರಿ.
ಎಲ್ಲೇ ಒಲೆವ?
ಏ ತ್ರಾ ತ್ರಾಸ ಭಾಳದ ಬರ್ರಿ ಸಾಹೇಬ್ರ, ಕೊಡಂಗಿಲ್ರಿ, ಸೈಡ್ ಬರ್ರಿ ಮೇಡಮ್ ಅವ್ರ ನೀವ್ರಿ.
ಏ ಕೊಡಂಗಿಲ್ಲ. ಹಾ ಏ
ಏ ಮಳೆ ಕೆತ್ತದ ಕಿತ್ತರಿ ಹೋಗಿರಿ.
ಏ ಎಲ್ಲೇ ಒಲೆವ? ಏ ಮಗನ ಬಾಯ್ ಬಾಯ್, ಡಾಕ್ಟರ್ ಮುಂದೆ ಸುಳ್ಳು ಹೇಳ್ಬಾರ್ದು, ಕರೆ ಹೇಳು.
ಇಲ್ರಿ,
ಏನಾಗೈತೆ ಅಂತ ಇಟ್ಟ ಮಂದಿಗೆ ತಿಳಿಯಂಗ ಹೇಳಿ, ಇಲ್ಲಿ ನಕ್ ನಕ್ ನನಗೆ ಅಸಹ್ಯ ಮಾಡಾಕತ್ತಾರ ಅವರು.
ಸಂಡಾಸ್ ಹತ್ತೈತ್ರಿ, ಸಂಡಾಸ್ ಹತ್ತೈತ್ರಿ.
ಏನಾಗೈತಿ ಲೇ? ನಿನ್ನ ಮುಖ ನೋಡಿದ್ರೆ ನನಗೆ ಹಂಗ ಅನ್ಸವಲ್ದ.
ಏ ನೀವೇನ್ ಡಾಕ್ಟ್ರಿ?
ಯಾಕ?
ಸಂಡಾಸ್ ಏನು ಮುಖದಾಗ ಕಾಣ್ತದೇನ್ರಿ?
ಹೌದಲ್ಲ?
ಹಾಂ ಹ್ಞೂ ರೀ, ತೇಟ್ ಮೊಸರಿನಂಗ ಆಗ್ಯದ ನೋಡ್ರಿ.
ಏ ಸಂಡಾಸ್ ಆಗತ್ತಂತ ಹೇಳ್ತಿಲ್ಲ, ಹೆಂಗಾಗ್ತೈತಪ್ಪ? ಸಂಜೆ ಮುಂದೆ ಹೆಪ್ಪಾಕಿ ನನ್ನ ಮಗನ ತೇಟ್ ಮೊಸರಿನಂಗ ಆಗ್ತೈತಂತ. ನಿನ್ನ ಆರೋಗ್ಯ ಕೆಟ್ಟಿದ್ದ ಕರೆ ಐತಿ. ಆ ಚೆಕ್ಕಿಂಗ್ ಓಕೆ, ಇಲ್ಲಿ ಚೆಕ್ಕಿಂಗ್ ಓಕೆ, this side. ಯಾವ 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 ನಾನು ಕೂಸು ಕೂಸು ಯವ್ವ ಬಿಡ್ರು ಅದನ್ನ ಆರು ಹೋಗಿತ್ತು ಬಿಡೋದು. ಯವ್ವ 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 ಲೇ ನನ್ನ ಕ್ಲಿನಿಕ್ ಬಿಡಿಸಿದಿಲೇ. ಪೋ ಒಗದ ಒಗದ ಬಿತ್ತು ಬಿತ್ತ.
ದೂರ ಸರಿ ಜಾರಿ ಬಿದ್ದಿರಿ.
ಯಾವ ಡಾಕ್ಟರ್ ಕ್ಲಿನಿಕ್ ಗಬ್ ಎಬ್ಸ್ಯ ನಿಮ್ಮ.
ಏನು ಸುಖ ಇಟ್ಟಾನೋ ಯಪ್ಪ ದೇವ್ರಿದ್ರಾಗ. ಪೂರ್ತಿ ಆರಾಮಾಗ್ಯದ. ಕರೆ ಹೇಳಿದ್ರೆ ದವಾಖಾನಿಗೆ ಬರಬಾರ್ದಾಗಿತ್ತು ಇವತ್ತು.
ಏನ್ಲೇ ಇದು ಎಮ್ ಎ ಟಿ ಗಾಡಿ ಒದರಿಸಂಗ ಒದರಿಸಿದಲ್ಲೇ.
ಇನ್ನೊಂದು ಐದು ನಿಮಿಷ ಬಿಟ್ಟಿದ್ರೆ ಕಬ್ಬಿನ ಟ್ರಾಕ್ಟರ್ ತುಂಬ್ಕೊಂಡ್ ಬರ್ತಿತ್ರಿ ಇಲ್ಲಿ.
ಒಲ್ಲೆಪ್ಪ ಯಪ್ಪ, ನಿನ್ನ ಆರೋಗ್ಯ ಕೆಟ್ಟಿದ್ದ ಕರೆ ಐತಿ.
ಹಾ
ನಿನಗೊಂದು ದಿವ್ಯವಾಗಿರುವಂತಹ ಔಷಧಿ ಕೊಡ್ತೀನಿ ತುವ. ಈ ದಿವ್ಯವಾಗಿರುವಂತಹ ಔಷಧಿನ ಮುಂಜಾನೆ ಮೂರ್ ಚಮಚೆ, ಮಧ್ಯಾಹ್ನ ಮೂರ್ ಚಮಚೆ, ರಾತ್ರಿ ಮೂರ್ ಚಮಚೆ ತಗೊಂಬಗನ ಆರಾಮಾಗ್ತಿ ಹೋಗ. ಯಾಕೋ?
ಡಾಕ್ಟರ್ ಸಾಹೇಬ್ರ, ನೀವು ಮೂರ್ ಮೂರ್ ಚಮಚ ತಗೋತೀರಿ ಅಲ್ರಿ, ನಮ್ಮ ಮನ್ಯಾಗ ಇರುದೇ ಒಂದೇ ಚಮಚ ರೀ.
ಹಾ ಏ ಲೇ ಪಿಂಡ್ರಿ ಪಿಲ್ಯ
ಆ ಪುಂಡಿ ಪಲ್ಯ ಕೇಳಿದ್ದೆ, ಪಿಂಡ್ರಿ ಪಿಲ್ಯ ಯಾವುದು ಇದು?
ಲೇ, ಅದೇ ಒಂದು ಚಮಚದಾಗ ಮುಂಜಾನೆ ಮೂರ್ ಸಲ, ಮಧ್ಯಾಹ್ನ ಮೂರ್ ಸಲ, ರಾತ್ರಿ ಮೂರ್ ಸಲ ತಗೋರೋ ಹುಚ್ಚ ನನ್ನ ಮಗನ.
ಓ ಹಿಂಗಂದ್ರಿ ಏನ್ರಿ ನೀವು?
ಹಾ
ಮೇಡಮ್ ಅವ್ರ ಏನೇ ಹೇಳ್ರಿ, ನಿಮ್ಮ ಡಾಕ್ಟರ್ ಮೇಲೆ ಧೈರ್ಯ ಇಲ್ಲ.
ಹಾ
ಏನ ನಮ್ ಡಾಕ್ಟರ್ ಧೈರ್ಯ ಇಲ್ಲ ಅಂತ ಎಷ್ಟ್ ಧೈರ್ಯ ಇರ್ಬೇಕು ನಿನಗ?
ಏ ಇಲ್ಲ ಇಲ್ಲ
ಹ? ಹ? ಅವ್ವ!
ಅಣ್ಣ ಹಾಲಿ ಬಿಡಿ, ಅವನು ಭಾಳ ತನ ಐತಿಕಿ.
ಏ ಬಿಡು ಒಲೆ ನನ್ನ ನರ್ಸ್, ಏ ನನ್ನ ನರ್ಸ್ ಕೈ ಬಿಡು ಒಲೆ.
ಡಾಕ್ಟ್ರ,
ಹೊಡಿಲಿ ಬಿಡ್ರಿ, ಕೈ ಏನು ಮೆತ್ತಗದ ಯವ್ವ ನೀನು.
ಹಾ ಏ ಎಲ್ಲೇ ಒಲೆ ಓದಿದ್ರಾಗ ಎಂಜಾಯ್ ಮಾಡಕತ್ತೀಯಲ್ಲ.
ನೀವು ಒಲಿತಿದ್ರು ಒದಿ ಬಾ ನನಗೆ ನಡೀತು. ಹೊಡಸ್ಕೊಡ್ದ್ರಾಗ ಮಜಾ ಅದಲ್ಲ ಒಮ್ಮರ.
ಲೇ ನನ್ನ ಧೈರ್ಯದ ಬಗ್ಗೆ ನಿನಗಲ್ಲ ಲೇ, ಇಡೀ ಊರಿಗೆ ಗೊತ್ತೈತಿ.
ಹಾ
ಅಯ್ಯೋ ಡಾಕ್ಟ್ರೇ, ಡಾಕ್ಟ್ರೇ,
ಅಲ್ಲಿ ನೋ ನಿನ್ನ ಧೈರ್ಯ ಬಿಡು, ಮೈಲಾರಿ ಒಯ್ದ ಅಲ್ಲಿ.
ಏ ಎಲ್ಲೇ ಅಯ್ಯವಾ ಏ ಕವಿಗಳು ಕರ ಕರ್ಕೊಂಡಾರ ಹೋರಿ ಕಡೆ ಹೋಗ.
ಹ್ಞೂ ಅವ ಯಾರು ಗೊತ್ತಾಗಿಲ್ಲ ನಿಮಗೆ?
ಯಾರು
ಗಜ್ಮಾ ಮುತ್ತನ ಭಕ್ತವ.
ಬಿಡು ಬಿಡು. ಏ ಬಾಯ್ಲಿ, ಏನಾಗೈತೆ ನಿನಗ? ತಡಿ, ನನಗ ಧೈರ್ಯದ ಬಗ್ಗೆ ನನ್ನ
ನಿಮ್ಮ ಧೈರ್ಯ ಬಗ್ಗೆ ಹೇಳ್ರಿ. ಮುತ್ಯ ನೆನಪು ಬಂದು ಮುಂದಿನ ಡೈಲಾಗ್ ಯಾರು ಹೋಗ್ಯಾವ ನೋಡಿ ಬರ್ತಾವ.
ಏ ಕೇಳ, ನನ್ನ ಧೈರ್ಯದ ಬಗ್ಗೆ ಇಡೂರಿಗೆ ಗೊತ್ತತಿ.
ಹಾ, ಏನ್ರಿ ಅದು?
I am famous surgery in ಭರ್ಜರಿ ಬಸಪ್ಪ ಉಳ್ಳಾಗಡ್ಡೆ.
ಹಾ,
ಹಣ ನನಗ. ನೀವ್ಯಾಕ ನನಗೆ ಹೇಳಂಗ್ ಕಾಣಿಸಲ್ಲ ಒಟ್ಟ. ಬಾಯ್, ಮೊನ್ನೆ ಏನಾತು ಗೊತ್ತನ?
ಏನಾಯ್ತ್ರಿ?
ನನ್ನ ಎದುರಿಗೆ ಹುಲಿ ಬಂತು, ಹುಲಿ.
ಹಾ, ಯಪ್ಪ ಇಲಿ ಬಾಯಲ್ಲಿ ಮುತ್ತು ಕೊಡು ಬಾಯ್.
ನಂತರ ಹುಲಿ
ಏ ಸರಿ ಸರಿ ಲೇ, ಹುಲಿ ಓ ಹುಲಿ.
ನಾವು ಹುಲಿ ಅತ್ತ ಮೈಯಾಗ ಸಿಂಪಿ ರಗತ್ತದ ಹಿಡಿ ಕಾಂಡಿಲ್ಲ. ಓ ಹುಲಿ ಹುಲಿ ಬೆಕ್ಕಿನ ಗತ್ಲೆ ಇರ್ತದಲ್ಲ, ಇಲ್ಲ ಹುಲಿ ಗತ್ಲೆ ಇರ್ತದೆ.
ಹಾ ಹಾ, ಅದು ನನ್ನ ಕಣ್ಣಾಗ ಕಣ್ಣಿಟ್ಟು ನೋಡಾಕತ್ತಿತ್ತು, ನಾನು ಅದರ ಕಣ್ಣಾಗ ಕಣ್ಣಿಟ್ಟು ನೋಡಾಕತ್ತಿದ್ಯಾ.
ಹಾ, ಲವ್ ಗಿವ್ ಮಾಡಾತಿದ್ರೆ ಏನ್?
ಲೇ ಅಂಜಿಸ್ಬೇಕು ಲೇ, ಅದು ಎದ್ರಾಗ ಅಂಜಿಸ್ತೈತಿ, ನಾನು ಅದ್ರಾಗ ಅಂಜಿಸ್ಬೇಕು.
ಹೌದು ಅಂಜಸ್. ಹೌದು, ನೀವು ನಿಮ್ಮದ್ರಾಗೆ ಅಂಜಸ್.
ಹಾ
ಹ್ಞೂ, ಅದ್ರಾಗೆ ರೀ.
ಹಾ, ಅದು ಬಲಗೈ ಎತ್ತು, ನಾ ಬಿಟ್ಟೆ ಮಗ, ನಾನು ಬಲಗೈ ಎತ್ತಿದೆ.
ಹಾ, ಏನ್ ಮಾಡಿದ್ರಿ? ಯಪ್ಪ ಮೇಡಮ್ ರೀ, ಬಗಲಿನ ಸ್ಮೆಲ್ ಬರತ್ತದ, ಬಗಲ್ ತಳಗಿಸ್ರಿ.
ಆಯ್ತು, ಅದು ಎಡಗೈ ಎತ್ತು.
ಡಾಕ್ಟರ್ ಸಾಹೇಬ್ರ, ನಿಮ್ ಕೈ ಮುಗಿತೀನಿ, ಈಚೆ ಕಡೆ ನಾ ಅದೀನಿ ಬ್ಯಾಡ ನೋಡ್ರಿ.
ಎತ್ತದು ಬ್ಯಾಡ.
ಎತ್ತದ ಎರಡು ಜಲ್ದಿ ಗೊತ್ತಾಗ್ಯದಕ್ಕಿ.
ಏನಿನ್ ಡೈಲಾಗ್
ಹಾ ಆಯ್ತು, ಅದು ಬಲಗಾಲೆತ್ತು, ನಾ ಬಿಟ್ಟೆ ಮಗ, ನಾನು ಬಲಗಾಲೆತ್ತಿದೆಯಾ.
ಹಾ ಹಾ, ಏನ್ ಮಾಡಿದ್ರಿ? ಇದಕ್ಕೆ ಬಲಗಾಲ ತಾರನ್ರಿ ಇದಕ್ಕ?
ಇದು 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 ನಾನು ಬಲಗಾಲೆತ್ತಿದೆಯಾ.
ಡಾಕ್ಟರ್ ಸಾಹೇಬ್ರ ಅಟ್ಟೆ ನಿಂದ್ರಿ.
ಹಾ,
ಅಣ್ಣ ಕರೆ ಹೇಳ್ರಿ, ನಿಮ್ಮ ಊರಾಗ ಲೈಟ್ ಕಂಬಿಗೆ ನಾಯಿಗಳು ಹಿಂಗೆ ನಿಂದಿರ್ತಾವ?
ಅವ ಹಂಗಂದ್ಬಿಟ್ಟ ನೀವು ಕೂಗು ಹೊಡೆದು ಬಿಟ್ರಿ. ಲೇ ಕರ್ಮಪ್ಪ, ಅದಕ್ಕೂ ಕೂಗು ಹೊಡಿದ. ಏ ಏ ಬೇಡ,
ಡಾಕ್ಟ್ರ ನೀವು ಚೀರೋದಕ್ಕ ಅವ್ರ ಹಂಗ ಮಾಡಾಕತ್ತಾರ.
ನನ್ನ ಧೈರ್ಯ ಕೇಳು. ಆ ನೀ ಯಾಕೆ ಒಂಟ್ ಕಡೆ ಬಾ ಇತ್ತತ್ತ
ಹಂಗಲ್ಲ, ಅದು ಒಂದು ಊರ್ ನಾಯಿ ಕಂಡ್ರಿ ಇನ್ನೊಂದು ಊರ್ ನಾಯಿಗೆ ಆಗಿ ಬರೋದಿಲ್ಲ, ತಂಗ್ ನಡಿಸ್ಯಾನವ್ರು.
ಬಾ ಇತ್ತತ್ತ ಬಾ, ಹೆಂಗ ನಾಕತ್ತ ನಿನಗ ಬಾಯಿ ಕಡೆ. ಹಾ, ಅದು ಹೆಂಗೆ ಎರಡು ಹೆಜ್ಜೆ ಮುಂದಕ್ಕೆ ಇಡ್ತು, ನಾನು ಎರಡು ಹೆಜ್ಜೆ ಮುಂದಕ್ಕೆ ಇಟ್ಟ್ಯಾ.
ಹಾ ಹಾ,
ಇನ್ನೇನು ನನ್ನ ಮ್ಯಾಗ ಹಿಂಗೆ ಜಿಗೆ ಹಾಕತ್ತಿತ್ತು, ಟಿವಿ ಬಂದ್ ಮಾಡಿಬಿಟ್ಟೆ.
ಏನು ಮಾಡಿದ್ರಿ? ಏ ನಿಮ್ದೇನ್ ದೊಡ್ಡ ಬಾರಿ ರೀ. ನನ್ನ ವಯಸ್ಸದೊಳಗೆ ನನಗೂ ಒಂದಿನ ಹುಲಿ ಬೆನ್ನು ಹತ್ತಿತ್ತು.
ಹ ಯವ್ವಾ, ಹ್ಞೂ, ಏ ಆ ಕಡೆ ಓಡೋಗು.
ನಾ ಹಿಂಗೆ ಮುಂದೆ ಮುಂದೆ ಓಡಾವ, ಹುಲಿ ಹಿಂದಿಂದ ಬೆನ್ನು ಹತ್ತಿತ್ತು. ನಾ ಹಿಂಗೆ ಮುಂದೆ ಮುಂದೆ ಓಡಾವ, ನಮ್ಮ ಹುಲಿ ಈ ಕಡೆ ಬರ್ತದ್ರಿ ಬರೀ.
ಹಾ
ನಾ ಮುಂದೆ ಮುಂದೆ ಓಡಾವ, ಹುಲಿ ಹಿಂದಿಂದ ಬೆನ್ನು ಹತ್ತಿತ್ತು.
ಹಾ
ನನಗೂ ಇನ್ನೇನು ಹುಲಿ ಮೈ ಮ್ಯಾಗ ಜಿಗಿಬೇಕತ್ತಿತ್ತು.
ಹಾ,
ಕರೆ ಹುಲಿನೇ ಕಾಲ್ ಜಾರಿ ತಳಗ ರಪ್ಪನೆ ಬಿದ್ದು ಬಿಡುತ್ತೆ.
ಯಪ್ಪ ಏನು ಧೈರ್ಯವು. ನಾನಾಗಿದ್ರೆ ಏನ್ ಮಾಡ್ಕೋತಿದ್ದೀನಿ ಗೊತ್ತನಪ್ಪ, ಸಂಡಾಸ ಮಾಡಿಬಿಡ್ತಿದ್ದೆ.
ಏನ್ ಮಾಡ್ಕೋತಿದ್ರಿ ಡಾಕ್ಟರ್ ಸಾಹೇಬ್ರ?
ಹಾ,
ಅದು ಹುಲಿ ಕಾಲ್ ಜಾರಿ ಅದಕ್ಕೆ ಬಿದ್ದ ತಿಳ್ಕೊಂಡ್ರಿ ಮತ್ತೆ ನಾ ಮಾಡ್ಕೊಂಡಿದ್.
ಎದಕ್ಕೆ ಬಿದ್ದೈತಿ? ಹಾ, ಏನ್ ದೊಡ್ಡ ಸೂರ್ಣ ನಮಗ ಅಂತ ಅನ್ಕೊಂಡೆ. ಯಾಕೋ
ನಮ್ಮ ಮುತ್ಯ ಸತ್ತಾರಿ
ಅಯ್ಯೋ,
ಅಯ್ಯೋ ಯವ್ವ, ಇಂಚಗೇರಿ ಮುತ್ಯ ಸತ್ನೋ ಸುರಸಪ್ಪ,
ಇರ್ಲಿ, ಸಮಾಧಾನ ಮಾಡ್ಕೋ, ಸಮಾಧಾನ ಮಾಡ್ಕೋ.
ಡಾಕ್ಟರ್, ನಮ್ಮ ಮುತ್ಯ ಸತ್ತನ್ರಿ.
ಯಾ ನಿಮಿಷ ಕಪ್ರು.
ಎರಡೇ ನಿಮಿಷ ಸಾಕ್ರಿ, ಒಂದ್ ಹತ್ತು ನಿಮಿಷ ತೋರಿ, ಎರಡು ನಿಮಿಷ ಹಂಗ ಸಾಲ್ತದ.
ಏ ಸಮಾಧಾನ ಮಾಡ್ಕೋತಿದ್. ಏ ನಿನ್ನ ದುಃಖದಾಗ
ನಿಮ್ ಮುತ್ಯ ಸತ್ತ.
ಏ ಏನ್ ಭಾಗ ಆಗೋದು ಬೇಡ, ಎರಡು ಭಾಗ ಆದ್ರೆ ಸಾಕು.
ನಿನ್ನ ದುಃಖದಾಗ ನಾವಿಬ್ರು ಭಾಗಿಯಾಗಕತ್ತೀವಿ. ಆಯ್ತು ಹೇಳಿ, ಏನಾಗಿತ್ತು ಮುತ್ಯಾಗ?
ನಮ್ಮ ಮುತ್ತೆ ಟಿವಿ ಒಳಗೆ ರಾಮದೇವ್ ಬಾಬಾ ಯೋಗಾಸನ ಮಾಡೋದು ನೋಡ್ಕೊತ ಕೂತಿದ್ದಾರೆ.
ಹಾ
ಟಿವಿಯಾಗ ರಾಮದೇವ್ ಬಾಬಾ ಹೆಂಗ್ ಮಾಡ್ತಾನೆ, ಟಿವಿ ಮುಂದೆ ಕೂತು ನಮ್ಮ ಮುತ್ತೆ ಹಂಗೆ ಮಾಡತ್ತಿದ್ದಾರೆ.
ಹಾ ಏನ್ ಹೇಳಿದ್ದ?
ರಾಮದೇವ್ ಬಾಬಾ ಒಂದು ಮಾತು ಹೇಳಿದ್ದಾರೆ, ಎಲ್ಲಾರು ಉಸಿರು ಒಳಗೆ ಜಕ್ಕೋರಿ, ನಾವು ಉಸಿರು ಬಿಡೋಣ ಅಂತ ಯಾರು ಉಸಿರು ಬಿಡಬೇಡ್ರಿ ಅಂತ ಹೇಳಿದ್ದಾರೆ.
ಹ್ಮ್
ರಾಮದೇವ್ ಬಾಬಾ ಉಸಿರು ಒಳಗೆ ಜಕ್ಕೋ ಅಂದಾರಿ, ನಮ್ಮ ಮುತ್ತೆ ಸರ್ರಿ ಉಸಿರು ಒಳಗೆ ಜಕ್ಕೋ ಅಂದಾರಿ.
ಯಪ್ಪ, ಮುಂದೇನಾತು?
ಪಟ್ಟನೆ ಕರೆಂಟ್ ಹೋಯ್ತ್ರಿ, ಬರಬ್ಬರಿ ಮೂರು ತಾಸಿ ಕರೆಂಟ್ ಬಂತ್ರಿ.
ಹಕ್ಕ. ಹಾ
ಉಸಿರು ಬಿಡು ಅಂತ ಹೇಳಕ್ ಟಿವಿ ಒಳಗೆ ರಾಮದೇವ್ ಬಾಬಾನು ಇದ್ದಿದ್ದಿಲ್ಲ.
ಹಾ
ಉಸಿರು ಬಿಡ್ಬೇಕಾದ್ರೆ ಭೂಮಿ ಮ್ಯಾಗ ನಮ್ಮ ಮುತ್ಯಾನು ಇದ್ದಿದ್ದಿಲ್ರಿ ಸರ್.
ಅಯ್ಯೋ ಯವ್ವ, ಇಂಚಿಗೆರಿ ಮುದ್ದೆ ಹೋದ.
ಹೋಗ್ಲಿ, ನೀ ಇತ್ತ ಬಾರ.
ಮುಗಿಸ್ರಿ ನಿಮ್ಮದ್ರಿ ತಿಂಡಿ ಮುಗಿಸ್ರಿ,
ಇರ್ಲಿ ಇರ್ಲಿ, ಸಮಾಧಾನ ಮಾಡ್ಕೋ.
ಮೈಲಾರಣ್ಣ, ಇಂಚಿಗೆರಿ ಮುದ್ದೆ ಸಂಸ್ಕಾರಕ್ಕೆ ಬಾರೋ.
ಸಾಯಿಲಿ ಬಿಡು, ಅವೊಬ್ಬ ಬರ್ಲಿ. ಏ ಮತ್ತ ನಾವ ಏ ನನ್ನ ಮಗನ
ನಿಮ್ ತಿಂಡಿ ಮುಗಿಸ್ರಿ. ಆಮೇಲೆ ನಮ್ದು ನಿಮ್ಮಂತ ದವಾಖಾನೆ ಯಾರು ಬರ್ತಾರೆ? ಈ ತರ್ಡ್ ಕ್ಲಾಸ್ ಡಾಕ್ಟರ್.
ಹೋಗ್ಲಿ, ನೀ ಹೋಗ್ಲಿ, ನೀ ಹೋಗ್ಲಿ ಅಂತ ಇಟ್ಟು ನಾಟಕ ಮಾಡಿದಿ ನಾವು. ನೀವು ಹಾದಿ ಅಂದ್ರ ಹಕ್ಕ.
ಹುಡುಗಿ ಪೋಸ್ ಕೊಟ್ಟಾಳು, ಪೋಸ್ ಕೊಟ್ಟಾಳು.
I am famous surgery in ಬರ್ತಾರೆ ಬಸಪ್ಪ ಉಳ್ಳಾಗಡ್ಡೆ. ಹಣ ನನಗ. ನಾಟಕ ಮುಗಿದ್ರು ನನಗೆ ಹೇಳಕ್ ಬಿಡ್ಲಿಲ್ಲಲ್ಲ. ಓಕೆ, thank you. ಒಂದ್ಸಲ ಜೋರಾದ ಚಪ್ಪಾಳೆಗಳ ಬರಲಿ ನಮ್ಮ ತೃಪ್ತಿ ಧಾರವಾಡವ್ರಿಗೂ. ಒಳ್ಳೆ ಗಾಯಕಿ ಅಷ್ಟೇ ಅಲ್ಲ, ಇವತ್ತು ಒಳ್ಳೆಯ ನಮ್ಮ ಜೊತೆ ಕಾಮಿಡಿಯನ್ನ ಆಗಿ ಒಳ್ಳೆ ಅಭಿನಯ ಮಾಡಿದರೆ. ಮತ್ತೊಮ್ಮೆ ಜೋರಾದ ಚಪ್ಪಾಳೆಗಳು ಬರಲಿ.